ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಚಿಕನ್ ಸುಕ್ಕ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇದ್ದೇನೆ. ನಾನು ಆಲ್ರೆಡಿ ಒಂದು ಬಣಲೆಗೆ ಕೊಕೊನೆಟ್ ಆಯಿಲನ್ನು ಹಾಕಿ 2 ಆನಿಯನ್ ಮತ್ತು ಅದಕ್ಕೆ ಕರಿಬೇವು, ಸಾಸುವೆ, ಜಿಂಜರ್ ಗಾರ್ಲಿಕ್ಕನ್ನು ಹಾಕಿ ಫ್ರೈ ಮಾಡ್ತಿದ್ದೇನೆ. ಇದು ಬ್ರೌನ್ ಆಗಿದೆ. ಈ ಕಡೆಯಿಂದ ನಾನು ಆಲ್ರೆಡಿ ಮಸಾಲ ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ನಾನು 20 ರೆಡ್ ಚಿಲ್ಲಿ ಹಾಕಿದ್ದೇನೆ. ಆಯಿಲಲ್ಲಿ ಫ್ರೈ ಮಾಡಬೇಕು ಅದು. 20 ರೆಡ್ ಚಿಲ್ಲಿ, ಅದರ ನಂತರ ದೊಡ್ಡ ಸ್ಪೂನಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಅರಶಿನ ಪೌಡರ್ ಹಾಕಿ ಅದನ್ನು ಚೆನ್ನಾಗಿ ಅರಿಬೇಕು. ಅದರ ನಂತರ ಇಲ್ಲಿ ಮಿಕ್ಸ್ ಮಾಡಿ ಇಟ್ಟಂಥ ಸಹ ಫ್ರೈ ಮಾಡಿ ಇಟ್ಟಂಥ ಈರುಳ್ಳಿಗೆ ಈ ಮಸಾಲೆಯನ್ನು ಹಾಕಿ ಒಂದು 2 ಮಿನಿಟ್ಸ್ ತನಕ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಆದ ನಂತರ ನಾವು ಆಲ್ರೆಡಿ ಚಿಕನನ್ನು ಕೂಡ ಬಾಯ್ಲ್ ಮಾಡಿ ಇಡಬೇಕು. ಈ ಬಾಯ್ಲ್ ಮಾಡಿ ಇಟ್ಟಂಥ ಚಿಕನ್ ನೀರು ಇರ್ತದಲ್ವ, ಅದರಲ್ಲಿಯೇ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿ ಆದ ನಂತರ ಬಾಯ್ಲ್ ಮಾಡಿ ಇಟ್ಟಂಥ ಚಿಕನನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಬೇಗ ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಇವಾಗ ಮಿಕ್ಸ್ ಆಗಿದೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡಬೇಕು. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದು ಮಿಕ್ಸ್ ಆಗ್ತಾ ಬಂದಿದೆ. ಇದಕ್ಕೆ ಫ್ಲೇವರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಚಿಕನ್ ಸುಕ್ಕ ರೆಡಿಯಾಗಿದೆ. ತುಂಬ ಈಸಿಯಾಗಿ ಆಗುವಂಥ ರೆಸಿಪಿ ಇದು. Thank you for watching. Bye.